ಉತ್ತರ ಕರ್ನಾಟಕಕ್ಕೆ ಏನೈತಿ ಅನ್ಯಾಯ ಮಾಡಾಕತ್ತಾರ. ಮೇಕೆದಾಟು ಯೋಜನೆ ಅಂದ್ರೆ ಮೇಕೆ ಅಂದ್ರೆ ಏನು ಆಡ ಆಡ ದಾಟುವಂತ ಯೋಜನೆ ಕಿಮ್ಮತ್ ಕೊಡ್ತಾರ. ಇಲ್ಲಿ ದೊಡ್ಡ ಸಮುದ್ರದ ಹರಿದಂಗೆ ಹರಿದೈತಿ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂದ್ರೆ ಅದಕ್ಕೆ ಒತ್ತ ಕೊಡಲ್ರಿ. ಅಂದ್ರೆ ತಾರತಮ್ಯ ಮಾಡಾಕತ್ತಾರ. ಉತ್ತರ ಕರ್ನಾಟಕದವ್ರಿಗೆ ಅನ್ಯಾಯ ಆಕತ್ತೈತಿ. ನನ್ನ ಲೆಕ್ಕ ಏನು, BJP with Congress with JDSನವ್ರು ಏನು ಉತ್ತರ ಕರ್ನಾಟಕದಾಗ MLA, MP, MLC ಹಿಡ್ಕೊಂಡು ಎಲ್ಲರೂ ರಾಜೀನಾಮೆ ಕೊಟ್ಟು ನಿಮ್ಮ ಮನ್ಯಾಗ ನೀವು ಕುಂದ್ರಿ, ನಿಮಗೆ ನೀಗ್ಲಿಕ್ಕಂದ್ರೆ ಒಂದು ಮಾಡ್ರಿ.
ಅಂದ್ರೆ ಉತ್ತರ ಕರ್ನಾಟಕದ ರಾಜಕಾರಣಿಗಳ ಹಿತಾಸಕ್ತಿ ಕಡಿಮೆ ಇದೆ ಅಂತ ಕಡಿಮೆ ಇದೆ ಅಂತ ತೋರಿಸ್ತದ.
ಕಡಿಮೆ ಐತಿ, 100ಕ್ಕೆ 101 ಕಡಿಮೆ ಐತ್ರಿ. ಇವ್ರು ಏನ್ ಮಾಡ್ತಾರೆ ಕಾಂಗ್ರೆಸ್ನವರು, ನಾವೇನ್ರ ಅಂದ್ರೆ ನಮ್ಮ ನಾವು ಯಾರು ಮುಖ್ಯಮಂತ್ರಿ ಕೆಟ್ಟ ಕೇಳ್ತಾರೆ, ಸುಮ್ ಕುಂದಿರ್ತಾರೆ. ವಿರೋಧ ಪಕ್ಷನವ್ರು ಹೇಳ್ತಾರೆ, ಇವ್ರ ಅಧಿಕಾರಿನಾಗಿದ್ದಾರ ಅವ್ರು ಕುಂದಿರ್ತಾರ, ಅವ್ರ ಅಧಿಕಾರಿನಾಗಿದ್ದಾರ ಇವ್ರು ಕುಂದಿರ್ತಾರ. ಒಟ್ರು ಒಟ್ರು ಒಂದ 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 ಏನ ಒಂದ ನಾಣ್ಯದ ಎರಡು ಮುಖ ಇದ್ದಂಗೆ ಆಗ್ಯಾರ. ಆದ್ರೆ ಅನ್ಯಾಯ ಆಗೋದನ್ನ ಸ್ಟಿಲ್ MLA ಅದಾನಲ್ಲ, ಕಾಂಗ್ರೆಸ್ನವ್ರಿರ್ಲಿ, BJP ಅವ್ರಿರ್ಲಿ, ಯಾರು JDSನವ್ರಿರ್ಲಿ, ಒಟ್ರು ಕೂಡಿ ಉತ್ತರ ಕರ್ನಾಟಕದವ್ರು ಹೋರಾಟ ಮಾಡ್ಬೇಕು. ಹೋರಾಟ ಮಾಡಿದಾಗ ಇದು ಆಕತ್ತೆ ಅನ್ನುವಂಥ ಭಾವನೆ ಅವ್ರಿಗೆ ಬರೋಲ್ರಿ. ಒಟ್ರೆ ನಾ ಅಂದ್ರೆ ನನಗೇನ್ರ ಅಂದಾನ, ನಾನು ಸಿದ್ದರಾಮಯ್ಯ ಏನ್ರ ಅಂದಾನ ಅಂತೇಳಿ ಗಪ್ ಕುಂದಿರ್ತಾರೆ ಕಾಂಗ್ರೆಸ್ನವ್ರು. ಹಂಗಲ್ಲದ ಉತ್ತರ ಕರ್ನಾಟಕದೊಳಗೆ BJP ಹಿಡ್ಕೊಂಡು ವಿತ್ JDS BJP ಅವರು ಎಲ್ಲರೂ ಕಾಂಗ್ರೆಸ್ನವ್ರು ಹಿಡ್ಕೊಂಡು ಒಟ್ರು ನಾ ರಾಜೀನಾಮೆ ಕೊಡ್ತಾನಂತ ಬರ್ಲಿ, ಅವಾಗ ಅದ ಯೋಜನೆ ಕಾರ್ಯಗತ ಆಕತಿ. ಒಂದ್ ವೇಳೆ ಒಲ್ಲೆ ಅಂದ್ರೆ ಉತ್ತರ ಕರ್ನಾಟಕ ಹೊಡಕ್ ಒಲ್ಲೆ ನಮಗೆ. ನಮ್ದು ಏನು ಮಾಡ್ಕೋತೇವೆ ನಾವು ಉತ್ತರ ಕರ್ನಾಟಕ ಫಸ್ಟ್ ಬೇಡಿಕೆ ನಮ್ದು ಏನೈತಿ, ಕೃಷ್ಣಾ ಮೇಲ್ದಂಡೆ ಐತೆ, ಅದ್ರ ಜೋಡಿನ ಉತ್ತರ ಕರ್ನಾಟಕ ರಾಜ್ಯ ನಮ್ಮದು ಆಲಿ, ಪ್ರತ್ಯೇಕ ರಾಜ್ಯ ಆಲಿ ಅಂದಾಗ ನಾವೆಲ್ಲ ಮಾಡ್ಕೋತೀವಿ, ನಮ್ದು ನಾವು ಮಾಡ್ಕೊಳಕ್ ನಮಗೆ ಕೈ ಬಿಟ್ಟು ಕೊಡ್ರಿ ಅಂತಕ್ಕಂಥ ಘಂಟಾಘೋಷವಾಗಿ ಹೇಳುವಂಥ ಮಾತು ಏನಪ್ಪಾ ಅಂತಂದ್ರೆ, ಒಂದು ಎಲ್ಲ ಮೂರು ಪಕ್ಷದವ್ರು ರಾಜೀನಾಮೆ ಕೊಡ್ರಿ ಈ ಕೆಲಸ ಸಂಬಂಧ, ಸಂತ್ರಸ್ತ ಸಂಬಂಧ, ಇಲ್ಲ ಉತ್ತರ ಕರ್ನಾಟಕ ಹೊಡೆದು ಕೊಡ್ರಿ, ನಾವು ಇಲ್ಲೆಲ್ಲ ನಾವು ಮಾಡ್ಕೋತೀವಿ.
ರೈಟ್.